याद है? हाँ, क्या पनौती, पनौती, पनौती। वो अच्छा भला, अच्छा भला वहां पे, अच्छा भला हमारे लड़के वहां पे वर्ल्ड कप जीत जाते, वो वहां पे पनौती हरवा दिया। टीवी वाले ये नहीं कहेंगे, टीवी वाले ये नहीं कहेंगे, मगर जनता जानती है।
किसी का कभी जेब काटा गया है? आपका जेब काटा गया? आपका जेब काटा गया? तो जब जेब काटा जाता है, आपका काटा गया ना, तो जब कोई आपका जेब काटता है तो वो क्या करता है? सबसे पहले उसे क्या करना पड़ता है? नहीं नहीं नहीं, ब्लेड तो बाद में आता है, मगर पहले क्या करता है? पहले वो आपके ध्यान को इधर करता है, आपके ध्यान को लेकर उधर ले जाता है। भाई और बहनों, ये जो करा जा रहा है आपके ध्यान को हटाने के लिए किया जा रहा है, और ये चौबीस घंटा करते हैं और फिर आपकी जेब काटी जाती है। बढ़िया बढ़िया, क्योंकि सच्चाई है। चौबीस घंटा हिंदू मुस्लिम, हिंदू मुस्लिम, हिंदू मुस्लिम, और फिर जो भी आपका पैसा है, किसानों का, मजदूरों का, आपके आपके एयरपोर्ट, आपके पोर्ट, आपकी सड़कें, सीधा किसके जेब में? इनके मालिक के जेब में।
ಕಾಂಗ್ರೆಸ್ ನಾಯಕ rahul gandhi ಅವರಿಗೆ ಚುನಾವಣಾ ಆಯೋಗ ಎಚ್ಚರಿಕೆಯನ್ನ ನೀಡಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಭಾಷಣ ಮಾಡುವಾಗ ಅಥವಾ ಯಾವುದೇ ವ್ಯಕ್ತಿಗಳ ಬಗ್ಗೆ ಹೇಳಿಕೆಯನ್ನ ಕೊಡುವಾಗ ಸ್ವಲ್ಪ ಎಚ್ಚರದಿಂದ ಇರಬೇಕು ಅನ್ನುವಂತಹ ಸಲಹೆಯನ್ನು ಕೂಡ ಚುನಾವಣಾ ಆಯೋಗ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಪ್ರಧಾನಮಂತ್ರಿ narendra modi ಅವರ ವಿರುದ್ಧ rahul gandhi ಅವರು ಕೊಟ್ಟಂತಹ ಎರಡು ಪ್ರಮುಖ ಹೇಳಿಕೆಗಳ ಕುರಿತಾಗಿ ಚುನಾವಣಾ ಆಯೋಗ ಇದೀಗ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಹೀಗಾಗಿ ಇದೀಗ ಈ ಎಚ್ಚರಿಕೆಯನ್ನ ಕೂಡ ಇಶ್ಯೂ ಮಾಡಿದೆ. ಇನ್ನು ಕಳೆದ ನವೆಂಬರ್ನಲ್ಲಿ, ಕಳೆದ ವರ್ಷ ನವೆಂಬರ್ ಇಪ್ಪತ್ತೊಂದನೇ ತಾರೀಕಿನಂದು rahul gandhi ಅವರು ಪಂಚರಾಜ್ಯಗಳ ಚುನಾವಣೆಯ ವೇಳೆ ಹೇಳಿದಂತಹ ಎರಡು ಪ್ರಮುಖವಾದ ಹೇಳಿಕೆಗಳು ಏನಪ್ಪಾ ಅಂದ್ರೆ, ಪ್ರಧಾನಮಂತ್ರಿ narendra modi ಅವರನ್ನ rahul gandhi ಅವರು ಪನೌತಿ ಅಂತ ಕರೆದಿದ್ರು. ಪನೌತಿ ಅಂದ್ರೆ ಅಪಶಕುನ. ಪ್ರಧಾನಮಂತ್ರಿ ಎಲ್ಲೆಲ್ಲಿ ಕಾಲಿಟ್ರು ಅಲ್ಲಿ ಅಪಶಕುನ ನಡೆಯುತ್ತೆ ಎನ್ನುವಂತ ಅರ್ಥದಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಹಾಗೆ ಜೇಬ್ ಖತ್ರ ಎನ್ನುವ ಪದವನ್ನು ಕೂಡ rahul gandhi ಅವರು ಮೋದಿ ಅವರಿಗೆ ಬಳಸಿದ್ರು. ಜೇಬ್ ಖತ್ರ ಅಂದ್ರೆ ಜೇಬುಗಳ, ಪಿಕ್ ಪಾಕೆಟರ್ ಎನ್ನುವಂತಹ ಅರ್ಥದಲ್ಲಿ rahul gandhi ಅವರು ಮೋದಿ ವಿರುದ್ಧ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಪನೌತಿ ಎನ್ನುವಂತಹ ಹೇಳಿಕೆಗೆ ಬರೋದಾದ್ರೆ, ಕಳೆದ ಬಾರಿ ನಡೆದಂತಹ ವಿಶ್ವಕಪ್ ಟೂರ್ನಮೆಂಟ್ಗೆ ಪ್ರಧಾನಮಂತ್ರಿ narendra modi ಅವರು ಹೋಗಿದ್ರು. ಆಗ ಆಸ್ಟ್ರೇಲಿಯಾ ವರ್ಸಸ್ ಇಂಡಿಯಾ ಮ್ಯಾಚ್ ನಡೀತಾ ಇತ್ತು. ಈ ವೇಳೆ ಮೋದಿ ಅವರು ಅಲ್ಲಿ ಕೂತು ವೀಕ್ಷಣೆಯನ್ನ ಮಾಡಿದ್ರು ಪಂದ್ಯವನ್ನ.
ಆದ್ರೆ ದುರಾದೃಷ್ಟವಶಾತ್ ಇಂಡಿಯಾ ಆಸ್ಟ್ರೇಲಿಯಾ ವಿರುದ್ಧ ಸೋಲತ್ತೆ. ಹೀಗಾಗಿ ಇದನ್ನೇ rahul gandhi ಅವರು ಅಸ್ತ್ರವನ್ನಾಗಿ ಬಳಸಿಕೊಂಡು ಅವರ ವಿರುದ್ಧ ಟೀಕೆಯನ್ನ ಮಾಡ್ತಾರೆ. ಟೀಮ್ ಇಂಡಿಯಾ ಆಟಗಾರರು ವಿಶ್ವಕಪ್ನ ಫೈನಲ್ ಮ್ಯಾಚ್ ಅನ್ನ ಗೆಲ್ತಾ ಇದ್ರು. ಆದ್ರೆ ಪ್ರಧಾನಮಂತ್ರಿಯವರು ಕಾಲಿಟ್ಟು ಅಲ್ಲಿ ಅಪಶಕುನವನ್ನ ಉಂಟು ಮಾಡಿದ್ರು. ಹೀಗಾಗಿ ಟೀಮ್ ಇಂಡಿಯಾ ವಿಶ್ವಕಪ್ ಅನ್ನ ಸೋಲ್ತು ಎನ್ನುವ ಅರ್ಥದಲ್ಲಿ rahul gandhi ಒಂದು ಹೇಳಿಕೆಯನ್ನ ಕೊಡ್ತಾರೆ. ಸಾಕಷ್ಟು ಬಾರಿ ಈ ಹೇಳಿಕೆಯನ್ನ ರಿಪೀಟ್ ಮಾಡಿದ್ರು rahul gandhi ಅವರು. ಹಾಗೆ rahul gandhi ಅವರು ಕೊಟ್ಟಂತ ಮತ್ತೊಂದು ಅಬ್ಯೂಸಿವ್ ಸ್ಟೇಟ್ಮೆಂಟ್ ಅಂದ್ರೆ ಪಿಕ್ ಪಾಕೆಟರ್ ಅಥವಾ ಜೇಬ್ ಕತ್ರ. ರಾಜಸ್ಥಾನದಲ್ಲಿ ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ನಡೆಸ್ತಾ ಇದ್ದಂತಹ ಪ್ರಚಾರದ ವೇಳೆ rahul gandhi modi ಅವರನ್ನ ಜೇಬುಗಳ, ದೇಶದ ಜೇಬುಗಳ ಅಂತ ಹೇಳಿಕೆ ನೀಡಿದ್ರು. ಅಂದ್ರೆ ಉದ್ಯಮಿಗಳ ಪರ ಇದ್ದಾರೆ modi ಅವರು, ಉದ್ಯಮಿಗಳ ಪರ ಇದ್ಕೊಂಡು ದೇಶದ ಜನರ ಜೇಬಿಗೆ ಕತ್ತರಿ ಹಾಕ್ತಾ ಇದ್ದಾರೆ ಎನ್ನುವಂತಹ ಅರ್ಥದಲ್ಲಿ rahul gandhi ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಕೂಡ ದೇಶಾದ್ಯಂತ ಸಾಕಷ್ಟು ಸುದ್ದಿ ಮಾಡಿತ್ತು, ಸಾಕಷ್ಟು ಪರ ವಿರೋಧದ ಚರ್ಚೆಯೂ ಆಗಿತ್ತು.
ಸೊ narendra modi ಅವರ ವಿರುದ್ಧ rahul gandhi ಅವರು ಬಳಸಿದಂತ ಎರಡು ಪ್ರಮುಖ ಪದಗಳು, ಒಂದು ಪನೌತಿ ಮತ್ತು ಜೇಬುಗಳ. ಈ ಸ್ಟೇಟ್ಮೆಂಟ್ ನ ವಿರುದ್ಧ ಬಿಜೆಪಿ ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಟ್ಟಿತ್ತು. ದೆಹಲಿ ಹೈಕೋರ್ಟ್ ಕೂಡ ದೂರು ಸಲ್ಲಿಕೆ ಆಯಿತು ಈ ಹೇಳಿಕೆಯ ವಿರುದ್ಧ. ಸೊ ದೆಹಲಿ ಹೈಕೋರ್ಟ್ನವರು ಚುನಾವಣಾ ಆಯೋಗಕ್ಕೆ ಸೂಚನೆಯನ್ನು ಕೊಟ್ಟರು, ನೀವು ಡೈರೆಕ್ಟಿವ್ಸ್ ಅನ್ನ ಅಂದ್ರೆ ನಿರ್ದೇಶನಗಳನ್ನು ಕೊಡಬೇಕು rahul gandhi ಅವರಿಗೆ ಅಂತ ಹೇಳಿ. ಸೊ ಆ ಹಿನ್ನೆಲೆಯಲ್ಲಿ rahul gandhi ಅವರಿಗೆ ಚುನಾವಣಾ ಆಯೋಗ ಸೂಚನೆಯನ್ನು ಕೊಟ್ಟಿದೆ, ನೀವು ಮಾತಾಡಬೇಕಾದ್ರೆ ಸ್ವಲ್ಪ ಜೋಪಾನವಾಗಿರಿ ಅಂತ ಹೇಳಿ. ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಇದೇ ತಿಂಗಳ ಆರಂಭದಲ್ಲಿ ಚುನಾವಣಾ ಆಯೋಗ ಎಲ್ಲಾ ರಾಜಕೀಯ ಪಕ್ಷಗಳ ನಾಯಕರು, ಸ್ಟಾರ್ ಕ್ಯಾಂಪೇನರ್ಗಳು ಎಲ್ರಿಗೂ ಕೂಡ ಒಂದು ಅಡ್ವೈಸರಿ ಮೆಸೇಜ್ ಅನ್ನ ಸೆಂಡ್ ಮಾಡಿದೆ. ಇದು ಫಾರ್ the first time ಬಹುಶಃ ಚುನಾವಣೆಯ ಸಂದರ್ಭದಲ್ಲಿ ನೀತಿ ಸಂಹಿತೆ ಜಾರಿ ಆಗುವುದಕ್ಕೂ ಮೊದಲೇ, ಅಂದ್ರೆ ಚುನಾವಣೆ ಘೋಷಣೆ ಆಗುವುದಕ್ಕೂ ಹಲವು ದಿನ ಮೊದಲೇ ಚುನಾವಣಾ ಆಯೋಗ ರಾಜಕೀಯ ಪಕ್ಷಗಳು ಅದರ ನಾಯಕರಿಗೆ ಎಚ್ಚರಿಕೆಯ ಸಂದೇಶವನ್ನು ಕೊಡುವಂಥದ್ದು ಅಫಿಷಿಯಲಿ. ಏನ್ ಹೇಳಿದೆ ಚುನಾವಣಾ ಆಯೋಗ ಅಂತ ಹೇಳಿದ್ರೆ, ಆ ರಾಜಕೀಯ ಪಕ್ಷಗಳು, political parties and leaders shall not make false statements, utterance without factual basis aimed at misleading the voters. Criticism of other parties or their workers on the basis of unverified allegations or on distortions shall be avoided. No aspect of private life not connected with the public activities of leaders or workers of other parties is to be criticized. Low level personal attacks to insult the rivals shall not be made. ಅಂದ್ರೆ ಯಾವುದೇ ಖಾಸಗಿ ವಿಚಾರಗಳನ್ನ ಯಾವುದೇ ಖಾಸಗಿ ವಿಚಾರಗಳನ್ನ ರಾಜಕೀಯ ಚಟುವಟಿಕೆಗೆ ಸಂಬಂಧಪಡದ ಯಾವುದೇ ಖಾಸಗಿ ವಿಚಾರ, ನಾಯಕರು ಮಾತ್ರ ಅಲ್ಲ, ಕಾರ್ಯಕರ್ತರ ವಿಚಾರ, ಖಾಸಗಿ ವಿಚಾರಗಳನ್ನು ಕೂಡ ಎತ್ಕೋಬಾರದು. ಎದುರಾಳಿ ಪಕ್ಷದ ನಾಯಕರು ಮತ್ತು ಖಾಸಗಿ ಕಾರ್ಯಕರ್ತರ ಖಾಸಗಿ ವಿಚಾರಗಳು ಮತ್ತೆ ತೀರಾ ಕೆಳಮಟ್ಟದ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಮಾಡಬಾರ್ದು ಅಂತೇಳಿ ಅಡ್ವೈಸರಿಯನ್ನ ಇಶ್ಯೂ ಮಾಡಿದೆ. ಆಮೇಲೆ ಸುಳ್ಳು ಹೇಳಿಕೆಗಳನ್ನು, ಅಂದ್ರೆ ಯಾವುದಾದರೂ ಹೇಳಿಕೆ ಕೊಟ್ಟರೆ ಅದನ್ನ ಸಪೋರ್ಟ್ ಮಾಡ್ಕೊಳ್ಳಿಕ್ಕೆ ಅಥವಾ ಅದನ್ನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಯಾವುದಾದ್ರೂ ದಾಖಲೆ ಬೇಕು. ಆ ದಾಖಲೆಗಳಿಲ್ಲದೆ ಸುಳ್ಳು ಆರೋಪಗಳನ್ನ ಮಾಡಬಾರ್ದು ಎನ್ನುವಂತ ಅಡ್ವೈಸರಿಯನ್ನ ಚುನಾವಣಾ ಆಯೋಗ ಕೊಟ್ಟಿದೆ. ದೆಹಲಿ ನಿರಾಧಾರ ಆರೋಪಗಳು.
ನಿರಾಧಾರ ಆರೋಪಗಳು
ದೆಹಲಿ ಹೈಕೋರ್ಟ್ನ ಸೂಚನೆಯ ಮೇರೆಗೆ ಚುನಾವಣಾ ಆಯೋಗ rahul gandhi ಅವರಿಗೆ ಡೈರೆಕ್ಷನ್ಸ್ ಅನ್ನ ಇಶ್ಯೂ ಮಾಡಿದೆ. ಗುಡ್, ಒಳ್ಳೇದು, ಒಳ್ಳೆಯ ನಿರ್ಧಾರ ಚುನಾವಣಾ ಆಯೋಗದಿಂದ. ಚುನಾವಣೆ ಘೋಷಣೆ ಆಗುವುದಕ್ಕೂ ಮೊದಲೇ ಚುನಾವಣಾ ಆಯೋಗದವರು ಇಷ್ಟರ ಮಟ್ಟಿಗೆ ಎಚ್ಚೆತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಈ ಅಡ್ವೈಸರಿ ಬಂದ ಬಳಿಕ ನನಗೆ ಅನ್ಸಿದ್ದೇನು ಅಂತ ಹೇಳಿದ್ರೆ, ಪ್ರಧಾನಿ narendra modi ಅವರ ಭಾಷಣದ ಮೇಲೆ ಚುನಾವಣಾ ಆಯೋಗದವರು ಏನ್ ನಿಗಾ ಇಡ್ತಾರೆ ಅಂತ ವೆರಿ ಇಂಪಾರ್ಟೆಂಟ್. ಈಗ ಆನಂದ್ ಕುಮಾರ್ ಹೆಗಡೆ, ಪ್ರತಾಪ್ ಸಿಂಹ, ಸಿ ಟಿ ರವಿ, ಶೋಭಾ ಕರಂದ್ಲಾಜೆ ಇಂತಹ ಮಹಾನ್ ದೊಡ್ಡ ದೊಡ್ಡ ನಾಯಕರಿದ್ದಾರೆ ಈ ದೇಶದಲ್ಲಿ. ಆ ದೊಡ್ಡ ದೊಡ್ಡ ನಾಯಕರು ಕೊಡಬಹುದಾದ, ಯತ್ನಾಳ್ ಅತಿ ದೊಡ್ಡ ನಾಯಕ, ದೇಶದ ಅತಿ ದೊಡ್ಡ ನಾಯಕ, ಅಂತವರೆಲ್ಲ ಕೊಡಬಹುದಾದಂತಹ ಸ್ಟೇಟ್ಮೆಂಟ್ಗಳು ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ. ಸೊ ಚುನಾವಣಾ ಆಯೋಗ ಹೇಳಿದೆಯಲ್ಲ, ತೀರಾ ಖಾಸಗಿ ವಿಚಾರಗಳನ್ನು ಮಾತಾಡಬಾರ್ದು, ಫ್ಯಾಕ್ಚುಯಲ್ ಡಾಟಾಗಳು ಮಾತ್ರ ಇರಬೇಕು ಮಾತಾಡ್ತಾರೆ ಅಂತೇಳಿ. ಇನ್ಕ್ಲೂಡ್ narendra modi ಅವರ ವಿರುದ್ಧ ಚುನಾವಣಾ ಆಯೋಗ ಏನಾದ್ರೂ ಕ್ರಮಗಳನ್ನು ತೆಗೆದುಕೊಂಡ್ರೆ ಆ ಸ್ವಾಯತ್ತ ಸಂಸ್ಥೆಗೆ, ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆಗೆ ಇನ್ನೂ ಗಟ್ಟಿತನ ಇದೆ ಅಂತ ಹೇಳಿ ಜನ ಭಾವಿಸ್ತಾರೆ. ವಿರೋಧ ಪಕ್ಷದ ನಾಯಕನಿಗೆ ಹೈಕೋರ್ಟ್ನ ಆದೇಶದ ಮೇರೆಗೆ ಇವತ್ತು ಕೊಟ್ಟಿದೆ ಚುನಾವಣಾ ಆಯೋಗ, ಸೂಚನೆಯನ್ನು ಕೊಟ್ಟಿದೆ, ಗುಡ್. ಬಟ್ ಅದೇ ದಮ್ಮು ತಾಕತ್ತನ್ನ, ಬೊಮ್ಮಾಯಿ ಅವರ ಭಾಷೆಯಲ್ಲಿ ಹೇಳೋದಾದ್ರೆ ಆ ದಮ್ಮು ತಾಕತ್ತನ್ನ ಚುನಾವಣಾ ಆಯೋಗ ಸ್ವಯಂ ಪ್ರೇರಿತವಾಗಿ ಆಡಳಿತ ಪಕ್ಷದವರ ವಿರುದ್ಧನೂ ಕೂಡ ಪ್ರಯೋಗ ಮಾಡಬೇಕು.
ಎಲ್ರಿಗೂ ಇಂಪ್ಲೈ ಆಗ್ಬೇಕು.
ಹೌದು, ಎಲ್ಲರೂ ಕೂಡ ಇದರ ಒಳಗಡೆ ಬರಬೇಕು, ಈ ನಿಯಮಗಳ ಒಳಗಡೆ ಬರಬೇಕು.
ಹೌದು.